ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Pak ಪಂದ್ಯಕ್ಕೆ ಸ್ಥಳ ನಿಗದಿ. ಚಾಂಪಿಯನ್ಸ್ ಟ್ರೋಫಿಗೆ ICCಯಿಂದ ಬಂತು ಗ್ರೀನ್ ಸಿಗ್ನಲ್. ಅಂದರೆ ಈ ಬಾರಿಯ ICC champions trophy ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗ್ತಿದೆ. ಬಟ್ ಅದಕ್ಕೆ ICC ಏನಪ್ಪ ಅಂದರೆ ಹೈಬ್ರಿಡ್ ಮಾಡಲಲ್ಲಿ ಈ ಒಂದು champions strophy ನಡೆಸೋದಕ್ಕೆ ಇದೀಗ ಅಪ್ರೂವ್ ಕೊಟ್ಟಿದೆ. ಬಟ್ ಇದು ಏನಪ್ಪ ಅಂದರೆ ಅಭಿಮಾನಿಗಳಿಗೆ good news. Second good news ಏನಪ್ಪ ಅಂದರೆ Champions Trophy 2025 team ಇಂಡಿಯಾದ ಎಲ್ಲ ಪಂದ್ಯಗಳು ದುಬೈನಲ್ಲಿ ನಡೀತದೆ. ಬಟ್ ಅದೇ ಥರ ಇಲ್ಲಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯಕ್ಕೆ ಎಲ್ಲಿ ನಡೆಯುತ್ತೆ ಕೇಳೋದಾದರೆ, ಶ್ರೀಲಂಕಾದ ಕೊಲಂಬೋದಲ್ಲಿ ಭಾರತ ವರ್ಸಸ್ ಪಾಕಿಸ್ತಾನ ಮಧ್ಯೆ ಈ ಒಂದು ICC champions trophy ಪಂದ್ಯ ನಡೀತದೆ. ಇದು ಏನಪ್ಪ ಅಂದರೆ team india ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಅಂದರೆ ಈ ಹಿಂದೆ ಏನಪ್ಪ ಅಂದರೆ ಭಾರತ ವರ್ಸಸ್ ಪಾಕ್ ಪಂದ್ಯ ಪಾಕಿಸ್ತಾನದಲ್ಲಿ ನಡೆಯಲಿದೆ ಅಂತ ಮಾಹಿತಿ ಬಂದಿತ್ತು. ಬಟ್ ಅದನ್ನು ಕಂಪ್ಲೀಟ್ ಆಗಿ ಅಳಿಸಿ ಹಾಕಿ ಇವಾಗ ಇಂಡಿಯಾ ವರ್ಸಸ್ ಪಾಕ್ ಪಂದ್ಯ ಕೊಲಂಬೋದಲ್ಲಿ ನಡೀತದೆ. ಈ ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ team india ಅಭಿಮಾನಿಗಳಿಗೆ ಒಂಥರ ಸಿಹಿ ಸುದ್ದಿ. ನಮ್ಮ team india ಪಾಕಿಸ್ತಾನ ವಿರುದ್ಧ ಕೊಲಂಬೋದಲ್ಲಿ Champions trophy 2025 ಆಡಲಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಂಡಿಯಾ ವರ್ಸಸ್ ಪಾಕ್ ಪಂದ್ಯಕ್ಕೆ ನಮ್ಮ team india ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.